ರಾಜ್ಯ ಒಕ್ಕಲಿಗರ ಒಕ್ಕೂಟ ಟ್ರಸ್ಟ್ ವತಿಯಿಂದ ಇಂದು ನಗರದ ಟೌನ್ಹಾಲ್ನಲ್ಲಿ ಹಮ್ಮಿಕೊಂಡಿದ್ದ ಜಾನಪದ ಸಂಭ್ರಮ ಹಾಗೂ ಸಾಧಕರಿಗೆ ಸನ್ಮಾನ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಆದಿಚುಂಚನಗಿರಿ ಕ್ಷೇತ್ರದ ಪೀಠಾಧ್ಯಕ್ಷ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಉದ್ಘಾಟಿಸಿದರು ನಾಗಲಕ್ಷ್ಮಿ ಒಕ್ಕೂಟದ ಅಧ್ಯಕ್ಷ ಸಿವಿ ದೇವರಾಜ್ ಉಪಾಧ್ಯಕ್ಷರು ಸುರೇಶ್ ಗೌಡ ಮತ್ತಿತರರು ಉಪಸ್ಥಿತರಿದ್ದರು ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು ಆದರತಾ ಇರತಕ್ಕಂತ ನನ್ನ ಪ್ರೀತಿಯ ಪರಮಪೂಜ್ಯ ಗುರುಗಳಿಗೆ ರಾಜ್ಯ ವಕಲಿಗನ ಉಪದೇಶವನ್ನು ನೀಡಲು ಪರಮಪೂಜ್ಯ ಜಗದೂರ್ಜಿ ಶ್ರೀ ಶ್ರೀ ದಾಸರ ನೇಮಕವನ್ನು ಅನುಸರಿಸಿ ತಿಳಿದ ಹೆಚ್ಚಿನ ಶ್ರೀ ಆದಿಮಿತ್ರೇರಿರ ಸಂಬಂಧಂತಾರರ அபிசி கொடுத்து நீங்க வந்த ಕಾರ್ಯಕ್ರಮ ರಾಜ್ಯ ಒಕ್ಕಲಿ ಒಕ್ಕಲಿಗರ ಒಕ್ಕೂಟ ಟ್ರಸ್ಟ್ ಇವರು ಆ ಸಂಸ್ಥೆಯ ಉಪಾಧ್ಯಕ್ಷರು ಇವತ್ತು ಏನಪ್ಪ ಅಂತಂದರೆ ಪ್ರತಿ ವರ್ಷದಂತೆ ಇದು ಹನ್ನೆರಡನೇ ವರ್ಷದ ಜಾನಪದ ಸಂಭ್ರಮ ಮತ್ತು ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನ ಈ ಪ್ರತಿಭಾ ಪುರಸ್ಕಾರದಲ್ಲಿ ರಾಜ್ಯದ ಎಲ್ಲ ಕಡೆ ಇರ್ತಕ್ಕಂಥ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳು ಅತ್ಯಂತ ಹೆಚ್ಚು ಅಂಕಗಳನ್ನು ಯಾರು ಗಳಿಸಿದ್ದಾರೆ ಅವರಿಗೆ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಒಂದು ಪದ್ಧತಿಯನ್ನು ಕಳೆದ ಹನ್ನೆರಡು ವರ್ಷಗಳಿಂದ ರಾಜ್ಯ ಒಕ್ಕಲಿಗರ ಒಕ್ಕೂಟ ಟ್ರಸ್ಟ್ ನಡೆಸ್ಕೊಂಡು ಬಂದಿದೆ ವಿಶೇಷವಾಗಿ ಸನ್ಮಾನ ಕಾರ್ಯಕ್ರಮ ನಡೆಯುತ್ತೆ ಇವತ್ತು ಅಷ್ಟೇ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಡಾಕ್ಟರ್ ಜಯಪ್ರಕಾಶ್ ಅವರು ಆಮೇಲೆ ಶ್ರೀತಾ ಕಿರಣ್ ಗೌಡ ಅವರು ಮತ್ತು ಋತುಪರ್ಣ ಅಂತ ನೀವು ಇತ್ತೀಚೆಗೆ ಪೇಪರಲ್ಲಿ ನೋಡಿರ್ಬೋದು ಆಕೆಗೆ ಬಂದಂಥ ಎಪ್ಪತ್ತ್ಮೂರು ಲಕ್ಷ ಸಿ ಟಿ ಸಿನೇ ದೊಡ್ಡದು ಸುದ್ದಿಯಾಗಿತ್ತು ಯಾಕೆಂದರೆ ರೋಲ್ಸ್ ರಾಯ್ ಕಂಪನಿನ ರೋಲ್ಸ್ ರಾಯ್ಸ್ ಕಂಪನಿಯಲ್ಲಿ ಆಕೆಗೆ ಒಳ್ಳೆ ಆಫರ್ ಬಂದಿತ್ತು ಸೊ ಆಕೆಗೂ ಕೂಡ ಸನ್ಮಾನ ಯಾಕೆಂದರೆ ಒಂದು ಆಫರ್ ಬಂದಿರೋದು ಆಫರ್ ಹಿಂದೆ ಇರೋ ಆ ಹುಡುಗಿ ಪರಿಶ್ರಮ ಅದಕ್ಕೋಸ್ಕರ ಆಕೆಯೂ ಗುರುತಿಸಿ ಇವತ್ತು ಸನ್ಮಾನವನ್ನು ನೀಡಲಾಗಿದೆ ಇದು ಪ್ರತಿ ವರ್ಷವೂ ನಡ್ಕೊಂಡು ಬರ್ತಾ ಇರ್ತಕ್ಕಂಥ ಪದ್ಧತಿ ಒಂದು ಜಾನಪದ ಕಾರ್ಯಕ್ರಮ ಇರುತ್ತೆ ಇರೋದು ನೃತ್ಯ ಇರುತ್ತೆ ಅದಾದ್ಮೇಲೆ ಸನ್ಮಾನ ಇರುತ್ತೆ ಇವತ್ತು ಮುಖ್ಯವಾಗಿ ಅಧ್ಯಕ್ಷತೆಯನ್ನು ವಹಿಸ್ತಕ್ಕಂಥವರು ಡಾಕ್ಟರ್ ಮನು ಬಳಿಗಾರ್ ಅವರು ಜೊತೆಗೆ ಇವತ್ತಿನ ಕಾರ್ಯಕ್ರಮದ ದಿವ್ಯ ಸಾನಿಧ್ಯವನ್ನು ಪೂಜ್ಯ ಜಗದ್ಗುರುಗಳಾದಂಥ ಶ್ರೀ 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 ಡಾಕ್ಟರ್ ಬಾ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದರು ಬಹಳ ಚೆನ್ನಾಗಿ ಅವರು ಸಹ ಮಾತನಾಡಿದರು ಆಶೀರ್ವಚನವನ್ನು ನೀಡಿದರು ಉಪದೇಶ ದೇವರ ಇಂಥ ಕಾರ್ಯಕ್ರಮ ಎಲ್ಲರಿಗೂ ಎಲ್ಲ ಮಕ್ಕಳು ಇಡೀ ಕರ್ನಾಟಕ ಮಕ್ಕಳಿಗೆ ಜಾತಿ ಭೇದ ಇಲ್ಲ ಇಲ್ದಿರೋನೆ ಎಲ್ಲರೂ ಮಕ್ಕಳನ್ನ ಗುರ್ಜಿಸಿ ಅಂತಿದ್ದಾರೆ ಅವರೆಲ್ಲ ಗುರ್ಜಿಸಿ ಈ ಥರ ಎಲ್ಲ ಪ್ರೋಗ್ರಾಮ್ ಮಾಡ್ತಾರೆ ನಮ್ಮನ್ನು ಉಪಾಧ್ಯಕ್ಷನಾಗಿ ನಮ್ಮ ದೇವರ ಜನ ನಮಗೆ ತ ಕೊಟ್ಟಿರೋದಕ್ಕೆ ತುಂಬ ಧನ್ಯವಾದಗಳು ತುಂಬ ಖುಷಿ ಆಗ್ತೈತಿ ಈ ದಿನ ವರ್ಷ ವರ್ಷವೂ ಈ ಥರ ಮಾಡ್ಕೊಂಡು ಬರ್ತಾನೆ ಇದ್ದೀರಿ ಎಷ್ಟು ಜನ ಮಕ್ಕಳಿಗೆ ಇವತ್ತು ಮುನ್ನೂರು ಜನ ಮಕ್ಕಳಿಗೆ ಆಮೇಲೆ ನಿನ್ನೆ ಹಬ್ಬ ಎಲ್ಲ ಇದ್ದಿದ್ದಕ್ಕೆ ಸ್ವಲ್ಪ ಜನ ಕಡಿಮೆ ಬಂದಿದ್ರು ತಿರ್ಗಾ ಇನ್ನೊಂದು ಪ್ರೋಗ್ರಾಮ್ ಇದೆ ಅವಾಗ ದೇವರ ಜನ ಇಲ್ಲ ಆಫೀಸಲ್ಲಿ ಕೊಟ್ಟು ಅದನ್ನು ಕಳ್ಸಿ ಯಾವ್ಯಾವ ಭಾಗದಿಂದ ಮಕ್ಕಳನ್ನ ಎಲ್ಲ ಭಾಗದ್ದು ಯಾವ ಭಾಗ ಅಂತ ಯಾರು ಎಲ್ಲೆಲ್ಲಿ ಚೆನ್ನಾಗಿ ಓದ್ತದೆ ಎಲ್ಲ ಇಡೀ ಕರ್ನಾಟಕದಲ್ಲಿ ಎಲ್ಲ ಭಾಗದಿಂದನೂ ಕರೆದಿದ್ದಾರೆ ಇಲ್ಲಿ ಮುಖ್ಯ ಇವರು ಪದ ಉಪಯೋಗಿಸ್ರು ಜಾತ್ಯಾತೀತ ಅಂತ ಅದು ನೀವು ಗಮನಿಸಬೇಕು ಎಲ್ಲ ಕಡೆ ಹೇಳಬೇಕು ಏನಪ್ಪಾ ಅಂತಂದ್ರೆ ಇದು ರಾಜ್ಯ ಒಕ್ಕಲಿಗರ ಒಕ್ಕೂಟ ಟ್ರಸ್ಟ್ ಅಂದ ತಕ್ಷಣ ಒಂದು ಜಾತಿಗೆ ಸೀಮಿತ ಅಲ್ಲ ಜಾತ್ಯಾತೀತವಾಗಿ ಯಾರು ಅಂಕವನ್ನ ಹೆಚ್ಚುಗಳಿಸಿದ್ರು ಯಾವ ಜಾತಿಯಾದ್ರೂ ಪರವಾಗಿಲ್ಲ ಅವ್ರಿಗೆ ಸನ್ಮಾನವನ್ನು ನೀಡಲಾಗಿದೆ ಅದು ವಿಶೇಷ a